ಒಂದು ಸಂತಾನ ಆಗಲಿ, ಮನೆಯಲ್ಲಿರುವಂಥ ಒಂದು ಸಮಸ್ಯೆಗಳಾಗಲಿ, ಯಾವುದೇ ಒಂದು ಸಮಸ್ಯೆ ಜೀವನದಲ್ಲಿ ಇದ್ದು ಕೂಡ ಕೇವಲ ಎರಡು ತಿಂಗಳ ಅಮಾವಾಸ್ಯೆ ವೀರಭದ್ರ ಮಹಾಸ್ವಾಮಿಯ ದರ್ಶನ ಮಾಡಿದ್ದರೆ ಸಾಕು. ಇಲ್ಲಿ ಕಂಬದ ಪವಾಡ ಏನಂದ್ರೆ, ತಮ್ಮ ಹಸ್ತ ಮೂಲಕ ತಮ್ಮ ಕೈಯಿಂದ ಆ ಕಂಬಕ್ಕೆ ಸ್ಪರ್ಶ ಮಾಡಿದ್ದಾಗ ಆ ಕಂಬ ಅಳಗಾಡುವಂಥ ಒಂದು ಪ್ರಸಂಗ, ಇತಿಹಾಸ, ದೊಡ್ಡ ದೊಡ್ಡ ವಿಜ್ಞಾನಿಗೂ ಕೂಡ ಇಂಥ ಒಂದು ಪವಾಡವಾದಂತಹ ಕಂಬ ಈ ವೀರಭದ್ರ ದೇವಸ್ಥಾನದಲ್ಲಿ ಉಂಟು. ಒಂದು ಸಂತಾನ ಭಾಗ್ಯ ಕೋರಿದಾಗ ಈ ದೇವಸ್ಥಾನ ಕಟ್ಟಿದುಂಟು. ಬಸವಣ್ಣನ ಕರ್ಮಭೂಮಿ ಎಂದೇ ಪ್ರಸಿದ್ಧವಾಗಿರುವಂಥ ನಮಗೆ ಸಮೀಪವಾದಂಥ ಬಸವ ಕಲ್ಯಾಣ ಈ ನಾಡಿನಲ್ಲಿ ಉಂಟು. ಮನೆಯಲ್ಲಿ ಇರುವಂಥ ಮಾಟ ಮಂತ್ರ ಇತ್ಯಾದಿ ಯಾವುದೇ ಆಗಿರುವಂತಹ ಸಮಸ್ಯೆಗಳು ಕೇವಲ ಒಂದು ಇಲ್ಲ ಎರಡು ಅಮಾವಾಸ್ಯೆ ವೀರಭದ್ರ ಮಹಾಸ್ವಾಮಿ ಕ್ಷೇತ್ರದಲ್ಲಿ ತಾವು ಕಳೆದರೆ ಅದು ವಿಮೋಕ್ಷಣವಾದಂಥ ಆಶೀರ್ವಾದ. ನಿಜಕ್ಕೂ ವೀರಭದ್ರ ಮಹಾಸ್ವಾಮಿ ಬೇಡಿದವರಿಗೆ ಬೇಡಿದ ವರವನ್ನು ಕೊಡುವಂಥ ಶಕ್ತಿಯ ಅಧಿದೇವತೆ. ಎಲ್ಲಕ್ಕಿಂತ ಮಿಗಿಲಾಗಿ ಕಾಮಧೇನು ಕಲ್ಪವೃಕ್ಷನಾಗಿ ಹೈದರಾಬಾದ್ ಕರ್ನಾಟಕದ ಗಡಿಭಾಗದಲ್ಲಿ ಒಂದು ದಕ್ಷಿಣ ಕಾಶಿಯೆಂದೇ ಪ್ರಸಿದ್ಧವಾಗಿ ಮೆರೆದು ಬಂದಿದೆ. ಇಲ್ಲಿ ವೈಶಿಷ್ಟ್ಯತೆ ಏನಂದರೆ, ಇಲ್ಲಿ ಬರುವಂಥ ಭಕ್ತರು ಲಕ್ಷಾಂತರ ಭಕ್ತರು ಆಂಧ್ರ, ಮಹಾರಾಷ್ಟ್ರ, ದೇಶದ ವಿವಿಧ ರಾಜ್ಯಗಳಿಂದ ಬರುವಂಥ ಭಕ್ತರು ಸುಮಾರು ಎಂಟು ಲಕ್ಷ ಜನ ಸೇರುವಂಥ ಒಂದು ಜಾತ್ರಾ ವೈಭವ ಈ ನಾಡಿಗೆ ಹಿರಿಮೆ ತಂದಿದೆ. ಇಲ್ಲಿ ವೀರಭದ್ರ ಮಹಾಸ್ವಾಮಿ ಪವಾಡ ಅಂದಿಗೂ ಉಂಟು, ಇಂದಿಗೂ ಉಂಟು, ಮುಂದೆ ಉಂಟು ಎಂಬುವಂತೆ ಭಕ್ತರಲ್ಲಿ ಭಾವನೆ ಮೂಡಿದೆ. ಈ ಹೈದರಾಬಾದ್ ಕರ್ನಾಟಕದಲ್ಲಿರುವಂಥ ವೀರಭದ್ರ ಮಹಾಸ್ವಾಮಿಯ ಚಾರಿತ್ರತೆ, ದೇವಸ್ಥಾನದ ಚಾರಿತ್ರತೆ ಸುಮಾರು ಎಂಟು ನೂರು ವರ್ಷದ ಇತಿಹಾಸ ಉಳ್ಳುವಂತಹ ಒಂದು ಮಂದಿರ. ಎಲ್ಲಕ್ಕಿಂತ ಶ್ರೇಷ್ಠವಾದಂತಹ ಈ HUMANABAD ಗ್ರಾಮ ಪೂರ್ವ ಹೆಸರು ಜಯಸಿಂಹ ನಗರ ಅಂತೆ ಹೆಸರಿತ್ತು. ಆ ನಂತರ ನಿಜಾಮನ ಆಡಳಿತದಲ್ಲಿ ಇದಕ್ಕೆ HUMANABAD ಎಂಬ ಹೆಸರು ಬಂತು. ಈ HUMANABAD ಗ್ರಾಮದಲ್ಲಿ ಇತಿಹಾಸ ಪ್ರಸಿದ್ಧ ಉಳ್ಳುವಂತಹ ಒಂದೇ ಗ್ರಾಮದಲ್ಲಿ ನೂರ ಎಂಟು ಮಠಗಳು ಉಳ್ಳುವಂಥ ಒಂದು ಹಿರಿಮೆ ಇತಿಹಾಸ ಈ HUMANABAD ಊರಿಗೆ ಉಂಟು. ಎಲ್ಲಕ್ಕಿಂತ ಮಿಗಿಲಾಗಿ ಈ ಹಿರೇಮಠ ರಂಭಾಪುರಿ ಪೀಠದ ಶಾಖಾ ಮಠವಾಗಿದ್ದು ಸುಮಾರು ಎಂಟುನೂರ ವರ್ಷಗಳ ಇತಿಹಾಸ ಉಳ್ಳುವಂಥ ಈ ಮಠ. ಈ ಮಠದ ಪೂರ್ವಜರು ಗದಿಗೆಯಲ್ಲಿ ಶಿವಯೋಗಿ ಸ್ವಾಮಿಗಳಂತೇಳಿ ಈ ಪರಂಪರೆ ಉಳ್ಳುವಂಥ ಶಟಸ್ಥಳ ಬ್ರಹ್ಮಿ ಶಿವಯೋಗಿ ಸ್ವಾಮಿಗಳ ಒಂದು ಗದ್ದಿಗೆ ಉಂಟು. ಒಂದು ಸಂಜೀವಿನಿ ಸಮಾಧಿಯಂತೆ ಈ ಭಾಗದಲ್ಲಿ ಭಕ್ತರಿಗೆ ವರವನ್ನು ಕೊಡುವಂಥ ಗುರುಪೀಠದ ಪರಂಪರೆಯು ಕೂಡ ಈ ಮಠಕ್ಕೆ ಉಂಟು. ಎಲ್ಲಕ್ಕಿಂತ ಮಿಗಿಲಾಗಿ ಈ ದೇವಸ್ಥಾನ ಅಭಿವೃದ್ಧಿಯಾಗಲಿ, ಮಠದ ಅಭಿವೃದ್ಧಿಯಾಗಲಿ, ಜೀರ್ಣೋದ್ಧಾರ ನಿಜಕ್ಕೂ ಇವತ್ತು ಯಾರಾದರೂ ಮಾಡಿದ್ದಾರೆ ಅಂದ್ರೆ ಈ HUMANABAD ನಗರ ಸಮಸ್ತ ಸದ್ಭಕ್ತರ ಒಂದು ಕೊಡುಗೆ ಅಮೋಘ ಅವಿಶ್ವಸನೀಯವಾಗಿದೆ ಎಂದು ನಾವಂತೂ ಭಾವಿಸುತ್ತೇವೆ. ಮುಂಬರುವ ದಿನಗಳಲ್ಲಿ ಈ ಸುದ್ದಿ ಮಾಧ್ಯಮದ ಜೊತೆಗೆ ನಾಡಿನ ಜನತೆಗೆ ಹೇಳುವುದೊಂದೇ, ಇಲ್ಲಿ ಬರುವಂತಹ ನಿಮ್ಮ ಜೀವನದಲ್ಲಿ ಯಾವುದೇ ಒಂದು ಕಷ್ಟ ಕಾರಣಗಳು, ಯಾವುದೇ ರೀತಿ ಇರುವಂಥ ಕಷ್ಟಗಳಾಗಲಿ, ಒಂದು ಸಂತಾನ ಆಗಲಿ, ಮನೆಯಲ್ಲಿರುವಂಥ ಒಂದು ಸಮಸ್ಯೆಗಳಾಗಲಿ, ಯಾವುದೇ ಒಂದು ಸಮಸ್ಯೆ ಜೀವನದಲ್ಲಿ ಇದ್ದು ಕೂಡ ಕೇವಲ ಎರಡು ತಿಂಗಳ ಅಮಾವಾಸ್ಯೆ ವೀರಭದ್ರ ಮಹಾಸ್ವಾಮಿಯ ದರ್ಶನ ಮಾಡಿದ್ದರೆ ಸಾಕು, ಆ ಫಲ, ಇಚ್ಛಿತ ಫಲ ತಮಗೆ ಪ್ರಾಪ್ತಿಯಾಗುವಂಥ ಒಂದು ವೈಭವವಾದಂಥ ಒಂದು ಪವಾಡ ಉಂಟು. ಇಲ್ಲಿ ಎಲ್ಲಕ್ಕಿಂತ ಇನ್ನೊಂದು ಪವಾಡ, ಇಲ್ಲಿ ವೀರಭದ್ರ ದೇವಸ್ಥಾನದಲ್ಲಿ ಎರಡು ಕಂಬಗಳುಂಟು. ಒಂದು ಕಂಬ ಇತಿಹಾಸ ಪ್ರಸಿದ್ಧವುಳ್ಳುವಂಥ ಒಂದು ಕಂಬ, ಎಲ್ಲ ಕಡೆ ನೋಡಿದ್ದೀರಿ, ಯಾವತ್ತೂ ಕೂಡ ಕಂಬ ದೀಪ ಕಂಬ ಅಂತೇಳಿ ನಾವು ಪ್ರಜ್ವಲಿಸ್ತಾ ಇರ್ತವೆ. ಇಲ್ಲಿ ಕಂಬದ ಪವಾಡ ಏನಂದ್ರೆ, ತಮ್ಮ ಹಸ್ತ ಮೂಲಕ ತಮ್ಮ ಕೈಯಿಂದ ಆ ಕಂಬಕ್ಕೆ ಸ್ಪರ್ಶ ಮಾಡಿದ್ದಾಗ ಆ ಕಂಬ ಅಳಗಾಡುವಂಥ ಒಂದು ಪ್ರಸಂಗ ಇತಿಹಾಸ ದೊಡ್ಡ ದೊಡ್ಡ ವಿಜ್ಞಾನಿಗೂ ಕೂಡ ಇಂಥ ಒಂದು ಪವಾಡವಾದಂತಹ ಕಂಬ ಈ ವೀರಭದ್ರ ದೇವಸ್ಥಾನದಲ್ಲಿ ಉಂಟು. ಎಲ್ಲಕ್ಕಿಂತ ಮಿಗಿಲಾಗಿ ವೀರಭದ್ರ ಮಹಾಸ್ವಾಮಿಯ ಪವಾಡ ಅಂದಿಗೂ ಇಂದಿಗೂ ಮುಂದೆಯೂ ಉಂಟು ಎಂಬ ಮಾತನ್ನು ಹೇಳುವುದರ ಮೂಲಕ ಮತ್ತೊಮ್ಮೆ ಭಕ್ತರಿಗೆ ಹೇಳುವ ಒಂದು ಸಲಹೆ ಏನಂದರೆ, ಈ ಭಾಗದಲ್ಲಿ ಬರುವಂತಹ ಹೈದರಾಬಾದ್ ಕರ್ನಾಟಕದ ಭಾಗದಲ್ಲಿ ಬರುವಂಥ ಜನರಿಗೆ ಒಳೆದುಂಟು ಮಾಡಿದ್ದೆ. ಮುಂಬರುವ ದಿನಗಳಲ್ಲಿ ಈ ಹೈದರಾಬಾದ್ ಕರ್ನಾಟಕದ ಒಂದು ಧರ್ಮ ಸ್ಥಳವಾಗಿ ಅಭಿವೃದ್ಧಿ ಆಗಿದೆ. ಇಲ್ಲಿ ಬರುವಂಥ ಮಾರ್ಗ ಹೈದರಾಬಾದ್ ಕರ್ನಾಟಕದ ಹೆಬ್ಬಾಗಿಲಲ್ಲಿ ಅಮೋಘವಾದಂಥ ಸಂಚಾರಕ ಮಾರ್ಗವೂ ಇದೆ. ತಾವೆಲ್ಲರೂ ಬಂದು ಆ ವೀರಭದ್ರ ಮಹಾಸ್ವಾಮಿಯ ಭಕ್ತಿಗೆ ಪಾತ್ರರಾಗಬೇಕು, ಅವನೊಂದು ಆಶೀರ್ವಾದಕ್ಕೆ ಕೃಪಾತ್ರರಾಗಬೇಕೆಂಬ ಆಸೆಯನ್ನು ನಾವು ಸಂದೇಶ ಮಾಡುತ್ತೇವೆ. ಈ ದೇವಸ್ಥಾನ ರಾಜ ರಾಮಚಂದ್ರ ಅಂತೇಳಿ ಒಬ್ಬ ರಾಜರಿದ್ದರು. ಆ ರಾಜರು ಕಟ್ಟಿಸಿದಂಥ ಒಂದು ದೇವಸ್ಥಾನ. ಅವನಿಗೆ ಸಂತಾನ ಇರಲಂಥ ಒಂದು ಸಮಯದಲ್ಲಿ ಒಂದು ಸಂತಾನ ಭಾಗ್ಯ ಕೋರಿದಾಗ ಈ ದೇವಸ್ಥಾನ ಕಟ್ಟಿದುಂಟು. ಅದಕ್ಕಿಂತ ನೂರ ಎಂಟು ಮಠಗಳು ಕೂಡ ಆ ರಾಜರೇ ಕಟ್ಟಿದಂಬ ಒಂದು ಇತಿಹಾಸ ಕೂಡ ಇಲ್ಲಿ ಉಂಟು. ಯಾಕೆ ಶರಣರ ನಾಡು, ಬಸವಣ್ಣನ ಕರ್ಮಭೂಮಿ ಅಂದೇ ಪ್ರಸಿದ್ಧವಾಗಿರುವಂಥ ನಮಗೆ ಸಮೀಪವಾದಂಥ ಬಸವ ಕಲ್ಯಾಣ ಈ ನಾಡಿನಲ್ಲಿ ಉಂಟು. ಇಂಥ ನಾಡಿನಲ್ಲಿ ಪವಾಡು ಸಂತರು ಮಹಾತ್ಮರು ಹುಟ್ಟಿದಂಥ ಒಂದು ಬೀಡು, ಒಂದು ಗ್ರಾಮ ಅಂದರೂ ಕೂಡ ಅತಿಶಯೋಕ್ತಿ ಆಗಂತ ನಾವಂತೂ ಭಾವಿಸುತ್ತೇವೆ. ಇವತ್ತು ಒಂದು ವೈಶಿಷ್ಟ್ಯವಾದಂಥ ಒಂದು ಸಂದೇಶ, ಏನು ಸಂದೇಶ ಅಂದರೆ, ಸುಮಾರು ಬೃಹತ್ ಆಕಾರವಾಗಿರುವಂಥ ನೂರ ಎಂಟು ಅಗಲ ಉರುಳು ಉಳ್ಳುವಂಥ ಒಂದು ಕುಂಡ ಉಂಟು. ಆ ಕುಂಡ ಇನ್ನೂ ಕೂಡ ಜನರ ಒಂದು ದರ್ಶನಕ್ಕೆ ಲಭ್ಯವಿಲ್ಲ. ಯಾಕೆ ಲಭ್ಯವಿಲ್ಲ ಅಂತಂದರೆ, ಕಟ್ಟಿರುವಂತಹ ರಾಜ್ಯ, ದೇವಸ್ಥಾನ ಕಟ್ಟಿರುವಂಥ ರಾಜ ಕಟ್ಟುವ ಮೂಲಕ ಆ ಕುಂಡವನ್ನು ಕಟ್ಟಿದ ನಂತರ ಆ ಕುಂಡಕ್ಕೆ ಎಷ್ಟು ಬೆಲೆ ಆಗಿತ್ತಂಥೇಳಿ ಊಹಿಸಿದನಂತೆ. ಅದಕ್ಕೆ ವೀರಭದ್ರ ಮಹಾಸ್ವಾಮಿ ಸ್ವಪ್ನದಲ್ಲಿ ಬಂದು, ನೀನು ನನ್ನನ್ನು ಮಾಡಿದಿರುವಂಥ ಕೃಪೆಗೆ ನೀನು ಲೆಕ್ಕದ ಮುಖಾಂತರ ನೀ ಕೇಳಿದ್ದೀಯ, ಅದಕ್ಕಾಗಿ ಇಲ್ಲಿರುವ ಭಕ್ತರಿಗೆ ಯಾರೇ ಭಕ್ತರು ಬಂದರೂ ಕೂಡ ಈ ಕುಂಡದಲ್ಲಿ ಸ್ನಾನ ಮಾಡೋಕ್ಕೆ ನಾವು ಅವಕಾಶ ಕೊಡಂಗಿಲ್ಲ ಅಂಥೇಳಿ ಒಂದು ಶಾಪದೋಷವಾಗಿ ಆ ವೀರಭದ್ರ ಮಹಾಸ್ವಾಮಿ ಒಂದು ಶಾಪ ಕೊಟ್ಟಿದ್ದಂತೆ. ಇಂದಿಗೂ ಅಂದಿಗೂ ಆ ಕುಂಡ ಇನ್ನೂ ಕೂಡ ಬಳಸುವುದಿಲ್ಲ. ಆ ರಾಜನೂ ಕೂಡ ಹೇಳುವಂಥ ಜನರ ಒಂದು ಇತಿಹಾಸ, ಆ ಕುಂಡವನ್ನು ಆ ದೇವಸ್ಥಾನವನ್ನು ಕಟ್ಟಿದರ ಮೂಲಕ ತನಗೇ ಯಾವುದೋ ಒಂದು ಆತ್ಮಸ್ಥೈರ್ಯ ಕಳೆದುಕೊಂಡು ಪ್ರಾಣ ಬಿಟ್ಟು ಎಂಬುದು ಕೂಡ ಒಂದು ಇತಿಹಾಸ ಉಂಟು. ಅಂಥ ರಾಜನೂ ಕೂಡ ಆಳಿ ಹೋದಂಥ ರಾಜನು, ದೊಡ್ಡ ದೊಡ್ಡ ಸ್ವಾಮಿಗಳು, ಆ ಹಿರೇಮಠ ಸಂಸ್ಥಾನದ ಶಿವಯೋಗಿ ಮಹಾಸ್ವಾಮಿಗಳು ಸುಮಾರು ಅರವತ್ತು ತಲೆ ಕಾಲಾಂತರ ಬರುವಂತಹ ಜನರು ಈ ಮಧ್ಯದಲ್ಲಿ ಆ ದೇವಸ್ಥಾನಕ್ಕೆ ಸೇವೆಯನ್ನು ಸಲ್ಲಿಸಿ ತನ್ನ ಪ್ರಾಣವನ್ನು ಕೊಟ್ಟಿದ್ದಾರೆ. ಮುಂಬರೋ ದಿನಗಳಲ್ಲಿ ಇನ್ನೂ ಕೂಡ ಇಲ್ಲಿ ಪವಾಡ ರಹಸ್ಯಗಳು ಬಹಳ ಉಂಟು. ತಾವು ಒಂದ್ಸಲ ಬಂದು ಭೇಟಿ ಮಾಡಿ ನೋಡಿದ್ದಾಗ ಇಲ್ಲ ಪವಾಡ ಹೇಳುವುದಕ್ಕಿಂತ ಕಣ್ಣಿನಲ್ಲಿ ನೋಡೋದು ಮುಖ್ಯ ಎಂಬುದು ನಾವಂತೂ ಭಾವಿಸುತ್ತೇವೆ. ಹೇಳುವುದು ಕೇವಲ ಊಹೆಗಾಗಿ ಹಾಗೂ ಕಣ್ಣಿಂದ ನೋಡಿದ್ದು ಪ್ರತ್ಯಕ್ಷ ಪ್ರಾಮಾಣಿಕವಾಗಿರುತ್ತದೆ ಎಂಬ ವಿಶ್ವಾಸ ನಮಗೆ ಉಂಟು. ಮಕ್ಕಳಾಗದವರಿಗೆ ಇಲ್ಲಿನ ವಿಶಿಷ್ಟವಾದಂಥ ಪವಾಡ, ಮಕ್ಕಳಾಗಲ್ದಿದ್ದವರಿಗೆ ಮಕ್ಕಳಾಗುವಂಥ ಸಂತಾನ ಭಾಗ್ಯ ಕೇವಲ ವೀರಭದ್ರ ಮಹಾಸ್ವಾಮಿ ಐದು ಅಮಾವಾಸ್ಯೆ ವೀರಭದ್ರ ಮಹಾಸ್ವಾಮಿಯ ದರ್ಶನ ಪಡೆದರೆ ತಮಗೆ ಸಂತಾನ ಭಾಗ್ಯವು ಕೂಡ ಲಭಿಸುವಂತು. ಮನೆಯಲ್ಲಿ ಲಗ್ನ ಕಾರ್ಯ ಆಗಲಿ, ಮನೆಯಲ್ಲಿ ಇರುವಂಥ ಮಾಟ ಮಂತ್ರ ಇತ್ಯಾದಿ ಯಾವುದೇ ಆಗಿರುವಂತಹ ಸಮಸ್ಯೆಗಳು ಕೇವಲ ಒಂದು ಇಲ್ಲ ಎರಡು ಅಮಾವಾಸ್ಯೆ ವೀರಭದ್ರ ಮಹಾಸ್ವಾಮಿ ಕ್ಷೇತ್ರದಲ್ಲಿ ತಾವು ಕಳೆದರೆ ಅದು ವಿಮೋಕ್ಷಣವಾದಂಥ ಆಶೀರ್ವಾದ ಇಲ್ಲಿನ ಪವಾಡ ಉಂಟು. ಆ ವೀರಭದ್ರ ಮಹಾಸ್ವಾಮಿ ಆಶೀರ್ವಾದ ಬಹಳ ವೈಶಿಷ್ಟ್ಯವಾದಂಥ ಆಶೀರ್ವಾದ ಉಂಟು. ಇಲ್ಲಿ ಒಂದು ಇತಿಹಾಸ ಉಂಟು, ಕಾಲಜ್ಞಾನ ಬರೆದಂಥ ಒಂದು ಇತಿಹಾಸ. HUMANABAD ನಗರದಲ್ಲಿರುವಂಥ ವೀರಭದ್ರ ಮಹಾಸ್ವಾಮಿಯ ದೇವಸ್ಥಾನಕ್ಕೆ ಯಾವತ್ತು ಆ ವರ್ಣನ ಆರ್ಭಟವಾಗಿ ಸುರಿದ ಮಳೆ ವೀರಭದ್ರ ಮಹಾಸ್ವಾಮಿ ಶಿಖರ ಮುಣುಗುವಂಥ ಒಂದು ಪ್ರಸಂಗ ಬಂದರೆ ಇಡೀ ವಿಶ್ವಕ್ಕೆ, ಇಡೀ ನಾಡಿಗೆ ಒಂದು ಕಂಟಕ ಒಂದು ಮಾಹಿತಿ ಕೂಡ ಇಲ್ಲಿ ಕಾಲಜ್ಞಾನ ಬರೆದಿದ್ದುಂಟು. ಒಂದು ಇತಿಹಾಸದಲ್ಲಿ ಬರೆದಿದೆ, ವೀರಭದ್ರ ಮಹಾಸ್ವಾಮಿಯ ದೇವಸ್ಥಾನ ಗೋಪುರ ಮೇಲೆ ಒಂದು ಕಾಗೆಯನ್ನು ಕೂತು ನೀರು ಕುಡಿಯುವಂಥ ಒಂದು ಪ್ರಸಂಗ ಬರುತ್ತಿದೆ ಎಂಬ ಒಂದು ಕಾಲಜ್ಞಾನದಲ್ಲಿ ಶಿವಯೋಗಿ ಸ್ವಾಮಿಗಳು ಬರೆದಿರುವಂಥ ಒಂದು ಕಾಲಜ್ಞಾನದಲ್ಲಿ ಇದು ಊಹೆ ಆಗಿದೆ. ಇಂದಿಗೂ ಆ ಕಾಲಜ್ಞಾನ ಕೂಡ ಸುಳ್ಳಾಗಿಲ್ಲ. ಯಾಕಂದರೆ ಈಗಾಗಲೇ ನೋಡ್ತಾ ಇದ್ದೀವಿ ಪ್ರಪಂಚದಲ್ಲಿ ಪ್ರಳಯ ಆಗುವಂಥ ಒಂದು ವೈಭವ. ಇಡೀ ಪ್ರಪಂಚದಲ್ಲಿ ಅಳಗಾಡುವ ಕಂಬ ನಾವು ಯಾರೂ ಕಂಡಿದ್ದಿಲ್ಲ. ಈ HUMANABAD ನಗರದಲ್ಲಿ ಒಂದು ಅಳಗಾಡುವ ಕಂಬ ದೇವಸ್ಥಾನದಲ್ಲಿ ಉಂಟು.
ಭಕ್ತರು ಬೇಡಿರುವಂಥ ಇಷ್ಟಾರ್ಥ ಮನಸ್ಸಲ್ಲೇ ಅಂದುಕೊಂಡು ಮುಟ್ಟಿದ್ದರೆ ಮಾತ್ರ ಅದು ಅಳೆಗಾಡುವ ಒಂದು ಸ್ಥಿತಿಯಲ್ಲಿ ಇರ್ತದೆ, ಇಲ್ಲದಿದ್ದರೆ ಅದು ಅಳಗಾಡುವುದಿಲ್ಲ. ಇಲ್ಲಿ ಒಂದು ಪ್ರತ್ಯಕ್ಷವಾದಂಥ ಒಂದು ಸಾಕ್ಷಿ ತಮ್ಮೆಲ್ಲರ ಕಣ್ಣು ಎದುರಿದೆ. ತಾವು ಕೂಡ ಆ ಕಂಬವನ್ನು ಮುಟ್ಟಿ ಅಳಗಾಡಿಸುವಂಥ ರೀತಿಯಲ್ಲಿ ತಮ್ಮ ಇರುವಂಥ ಇಷ್ಟಾರ್ಥಗಳನ್ನು ಕೇಳಿಕೊಂಡ್ರೆ ಅಂದರೆ ಅದು ಅಳಗಾಡುವಂಥ ಒಂದು ಪ್ರಸಂಗ ಆ ಕಂಬಕ್ಕುಂಟು. ಇತಿಹಾಸದಲ್ಲಿ ಪ್ರಪಂಚದಲ್ಲಿ ಎಲ್ಲೂ ಇಲ್ಲ. ದೊಡ್ಡ ದೊಡ್ಡ ವಿಜ್ಞಾನಿಗಳು ಕೂಡ ಅದು ಕಂಬದ ಬಗ್ಗೆ ರಿಸರ್ಚ್ ಮಾಡಿದ್ದಾಗ ಅದು ಅದ್ಭುತವಾದ ದೈವಿ ಪುರುಷನ ಒಂದು ಆಶೀರ್ವಾದದ ಕಂಬ ಅಂತೇಳಿ ಇಲ್ಲಿರುವ ನಾಡಿನ ಭಕ್ತರು ಊಹಿಸುತ್ತಾರೆ.
ಸೊ ಏನಾದರೂ ರಿಸರ್ಚ್ ನಡೆದಿತ್ತಾ? ಏನಾದರೂ ಬಂದಿತ್ತಾ ಸರ್ ವಿಜ್ಞಾನಿಗಳು?
ಭಾಳ ಸಾಕಷ್ಟು ಜನ ಬಯೋ ರಿಸರ್ಚ್ ನಡೆದಿದೆ ಅದ್ರ ಮೇಲೆ. ಭಾಳ ದೊಡ್ಡ ದೊಡ್ಡ ಸೈಂಟಿಸ್ಟ್ಗಳು ಬಂದು ಈಗಾಗಲೇ ರಿಸರ್ಚ್ ಮಾಡಿದ್ದಾರೆ. ಇನ್ನೂ ಕೂಡ ಅದು ಕಂಡು ರಹಸ್ಯ ಕಂಡು ಹಿಡಲಿಕ್ಕೆ ಸಾಧ್ಯ ಆಗಲಿಲ್ಲ. ಅನ್ನೋ ವೀರಭದ್ರ ಮಹಾಸ್ವಾಮಿ ಒಂದು ಶಕ್ತಿ ಆ ರೀತಿ ಇದೆ.
ಯಾರ್ಯಾರು ಎಲ್ಲೆಲ್ಲಿಂದ ಬಂದಿರೋದು ಅದೇನಾದರೂ ಮಾಹಿತಿ ಇದೆಯಾ?
ಬಂದಿದ್ದಾರೆ ನ್ಯೂಜಿಲೆಂಡ್ನಿಂದ, ಯು ಎಸ್ಲಿಂದ, ನಾಸಾ ರಿಸರ್ಚ್ ಸೆಂಟರ್ದವರು ಭಾಳ ದೊಡ್ಡ ದೊಡ್ಡ ಸೈಂಟಿಸ್ಟ್ಗಳು ಬಂದು ಹೋಗಿದ್ದಾರೆ. ಆದರೂ ಕೂಡ ದೊಡ್ಡ ದೊಡ್ಡ ಸಿವಿಲ್ ಇಂಜಿನಿಯರ್ಸ್ಗಳು ಬಂದು ಹೋಗಿದ್ದಾರೆ. ನಾವು ಕೂಡ ದೇವಸ್ಥಾನದಲ್ಲಿ ಅಳಗಾಡುವ ಕಂಬ ಮಾಡೋಣ ಅಂಥೇಳಿ ಬಂದಿದ್ದಾರೆ, ಆದರೂ ಕೂಡ ಆಗಲಿಲ್ಲ. ಬೇರೆ ದೇಶಗಳಿಂದ ಬಂದಂತಹ ದೊಡ್ಡ ದೊಡ್ಡ ವಿಜ್ಞಾನಿಗಳು ಯು ಎಸ್ಲಿಂದ ಆಗಲಿ, ಅಮೇರಿಕಾ, ನೈದರ್ಲ್ಯಾಂಡ್, ಸ್ಕಾಟ್ಲ್ಯಾಂಡ್, ಬಹಳ ದೇಶದಿಂದ ಬಂದಂಥ ದೊಡ್ಡ ದೊಡ್ಡ ವಿಜ್ಞಾನಿಗಳು ಆ ಕಂಬವನ್ನು ಅಳಗಾಡಿಸುವುದಕ್ಕೆ ನೋಡಲಿಕ್ಕೆ ಬಂದಿದ್ದಾರೆ, ರಿಸರ್ಚ್ ಮಾಡಲಿಕ್ಕೆ. ಅಂದಿಗೂ ಕೂಡ ಆ ರಹಸ್ಯ ಯಾವತ್ತೂ ಕೂಡ ದೊಡ್ಡ ದೊಡ್ಡ ಸೈಂಟಿಸ್ಟ್ಗಳಿಗೂ ಕಂಡು ಹಿಡಲಿಕ್ಕೆ ಸಾಧ್ಯವಾಗಿಲ್ಲವಂಥ ಒಂದು ರಹಸ್ಯ, ಒಂದು ಗುಟ್ಟು ಈ ಗ್ರಾಮಕ್ಕೆ ಉಂಟು, ಆ ದೇವಸ್ಥಾನಕ್ಕೆ ಹಿರಿಮೆಗುಂಟು. ಈಗಿರುವಂತಹ ವೀರಭದ್ರ ಸ್ವಾಮಿಯ ಒಂದು ವಿಗ್ರಹ ಮೂರ್ತಿ ಗಡವಂತಿ ಎಂಬ ಗ್ರಾಮದಿಂದ ತಂದಿದ್ದಂಥ ಉಲ್ಲೇಖವಾಗಿದೆ. ಯಾಕಂದರೆ ಒಬ್ಬ ಶಿಲ್ಪಕವಿ ಅದನ್ನು ಪ್ರತಿನಿತ್ಯವಾಗಿ ಪ್ರಸಾದ ಮಾಡಿಕೊಂಡು ಮಡಿಯಿಂದ ಶ್ರದ್ಧಾ ಭಕ್ತಿಯಿಂದ ಆ ಮೂರ್ತಿಯನ್ನು ಕೆತ್ತುವಂತಹ ಒಂದು ಪ್ರಸಂಗದಲ್ಲಿ ನಡೆಯುತ್ತಿತ್ತು. ಆ ವೀರಭದ್ರ ಮಹಾಸ್ವಾಮಿ ಇಂದಿಗೂ ಆ ಗಡವಂತಿ ಗ್ರಾಮ HUMANABAD ಗ್ರಾಮದ ನಡುವೆ ವ್ಯತ್ಯಾಸ ಇಲ್ಲದೆ ಕೂಡ ಅಲ್ಲಿ ವಿರಾಜಮಾನ ಆಗಿದೆ. ಆ ಆ ಸುಮಾರು ಎಂಟುನೂರು ವರ್ಷಗಳಿಂದ ಆ ಜನರಿಗೆ ಒಂದು ಕುತೂಹಲ ಇತ್ತು, ವೀರಭದ್ರ ಮಹಾಸ್ವಾಮಿ ಗಡವಂತಿಯಲ್ಲಿ ಸ್ಥಾಪನೆ ಆಗಬೇಕು, HUMANABADಲ್ಲಿ ಜಯಸಿಂಹನಗರದಲ್ಲಿ ಸ್ಥಾಪನೆ ಆಗ್ಬೇಕಂತೇಳಿ ಎಲ್ಲರೂ ಒಂದು ಕಿಚ್ಚಾಟದ ನಡುವೆ ವೀರಭದ್ರ ಮಹಾಸ್ವಾಮಿ ನೆಲೆಸಿದ್ದೆಲ್ಲಂದ್ರೆ ಒಂದು HUMANABAD ನಗರದಲ್ಲಿ. ಇಲ್ಲಿ ಸುಮಾರು ವೀರಭದ್ರ ಮಹಾಸ್ವಾಮಿಯ ಮಂದಿರಗಳು ಗಡವಂತಿಯಲ್ಲಿ ಉಂಟು. ಬಸವ ತೀರ್ಥ ಅಂತೇಳೋ ಒಂದು ಹಳ್ಳಿ ಇಲ್ಲಿಂದ ಸುಮಾರು ಮೂರು ಕಿಲೋಮೀಟರ್, ಅಲ್ಲೂ ಕೂಡ ಒಂದು ಪವಾಡದ ಒಂದು ರೂಪದಲ್ಲಿ ವೀರಭದ್ರ ಮಹಾಸ್ವಾಮಿ ಅಲ್ಲಿ ಆದಿಶೇಷ ರೂಪದಲ್ಲಿ ಎಲ್ಲರಿಗೂ ದರ್ಶನ ಭಾಗ್ಯವನ್ನು ಕೊಡುತ್ತಿದ್ದಾನೆ. ಇಲ್ಲಿ ನಾಡಿನ ಜನತೆಗೆ ಬಸವ ತೀರ್ಥ ಆಗಲಿ ಹಾಗೂ ಗಡವಂತಿ ವೀರಭದ್ರ ಆಗಲಿ, HUMANABAD ವೀರಭದ್ರ ಆಗಲಿ ಒಂದೇ ರೂಪದಲ್ಲಿ ಕಾಣುವಂಥ ಜನರು ಇಲ್ಲಿ ಉಂಟು ಪವಾಡ.